Hi, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ನಾವು ನರ್ಸರಿಗೆ ಹೋಗಿದ್ವಿ. ನನ್ನ ಫ್ರೆಂಡು ಒಂದು ಗಿಡ ತೊಗೋಬೇಕಂತಂದರು. ಅದು ಅವ್ರು ತೊಗೊಂಡಿದ್ದ ಜೊತೆಗೆ ನಾನು ಒಂದು ಗಿಡ ತೊಗೊಂಡು ಬಂದೆ. ಹಾಗೆ ಈಗ ನಾವು ಈ ನರ್ಸರಿಯಲ್ಲಿ ಗಿಡಗಳು ಹೇಗಿದೆ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಒಂದು ಸಣ್ಣ ಕಥೆಯನ್ನು ಹೇಳ್ತಾ ಇದ್ದೀನಿ. ಈ ಗಿಡ ಮರಗಳಿಂದ ನಮಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಏನೆಲ್ಲ ಪ್ರಯೋಜನಗಳಿದೆ ಅಂದ್ಬಿಟ್ಟು. ಅದೇ ರೀತಿ ಇದು ಒಂದು ಸಣ್ಣ ಕತೆ, ನಾನಿದು ಎಲ್ಲೋ ಕೇಳಿದ ಕತೆ, ಆ ಕಥೆನ ಹೇಳ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ಯಾರೆಲ್ಲ ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕತೆ ಸ್ಟಾರ್ಟ್ ಮಾಡೋದಾದರೆ, ಇದು ಒಂದು ವಯಸ್ಸಾದಂಥ ವ್ಯಕ್ತಿ ಹೇಳ್ಕೊಂಡಿದ್ದು. ನಾನಿದು ಕತೆ ಕೇಳಿದ್ದೀನಿ. ನನಗೆ ಹೌದು ನಿಜ ಅನ್ನಿಸ್ತು ಅವ್ರು ಹೇಳಿದ ಕೇಳಿ ಆದಮೇಲೆ. ಏನು ಕತೆ ಅಂತಂದರೆ, ಅವರಿಗೆ ಉಸಿರಾಟದ ತೊಂದರೆಯಿಂದ ಅವರು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾರೆ. ನಾವು ಕೂಡ ಎಲ್ಲರೂ ಒಂದು ಸರಿ ಆದರೂ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ ಬಂದೇ ಇರ್ತೀವಿ, ಗೊತ್ತಿದೆ, ಏನಾದರೂ ಒಂದು ಪ್ರಾಬ್ಲಮ್ ಆಗಿ. ಅದೇ ರೀತಿ ಅವರಿಗೆ ಉಸಿರಾಟ ತೊಂದರೆಯಿಂದ ಅಡ್ಮಿಟ್ ಆಗ್ತಾರೆ ಹಾಸ್ಪಿಟಲಿಗೆ. ಅಡ್ಮಿಟ್ ಆದಾಗ ಏನು ಮಾಡ್ತಾರೆ, ಅಲ್ಲಿ ಆಕ್ಸಿಜನ್ನ ಕೃತಕವಾಗಿ ಅವರಿಗೆ ಕೊಡ್ತಾರೆ ಹಾಸ್ಪಿಟಲಲ್ಲಿ. ಆಲ್ಮೋಸ್ಟ್ ಅವರು ಒಂದು ವಾರ ಹಾಸ್ಪಿಟಲಲ್ಲಿ ಇರ್ತಾರಂತೆ. ಇದ್ಬಿಟ್ಟು ಮತ್ತು ಗೊತ್ತಿರುತ್ತಲ್ಲ ನಿಮಗೆ, ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಎಷ್ಟು ಅಮೌಂಟನ್ನು ಪೇ ಮಾಡ್ತಾರೆ ಬಿಲ್ ಅಂದ್ಬಿಟ್ಟು. ಅದೇ ರೀತಿ ಇವರು ಬಿಲ್ಲನ್ನು ಪೇ ಮಾಡಿಬಿಟ್ಟು ಹಾಸ್ಪಿಟಲಿಂದ ಹೊರಗಡೆ ಬರ್ತಾರೆ. ಬಂದಮೇಲೆ ಮತ್ತು ಬೆಳಗ್ಗೆ ಸಂಜೆ ಅವರು ವಾಕ್ ಹೋಗ್ತಿದ್ರಂತೆ ಪಾರ್ಕಿಗೆ. ಅದೇ ರೀತಿ ಅವರು ಹಾಸ್ಪಿಟಲಿಂದ ಬಂದು ಹುಷಾರಾದಮೇಲೆ ಪಾರ್ಕಿಗೆ ಸಂಜೆ ಮತ್ತು ಬೆಳಗ್ಗೆ ವಾಕ್ ಹೋಗ್ತಿದ್ರಂತೆ. ಅದೇ ರೀತಿ ಅವರು ಹೋಗಿದ್ದಾರೆ ವಾಕಿಗೆ. ಹೋದಾಗ ಅಲ್ಲಿ ಆ ಪರಿಸರ, ಆ ಮರ ಗಿಡಗಳನ್ನು ನೋಡಿಬಿಟ್ಟು ಅವರು ಯೋಚನೆ ಮಾಡಿದ್ದಾರೆ, ಒಂದು ವಾರ ನನಗೆ ಹಾಸ್ಪಿಟಲಲ್ಲಿ ಕೃತಕವಾಗಿ ಆಕ್ಸಿಜನ್ನ ಕೊಟ್ಟಿದ್ದಕ್ಕೆ ನನಗೆ ಅಷ್ಟು ಸಾವಿರ ದುಡ್ಡುಗಳನ್ನು ನಾನು ಕಟ್ಟಿ ಬಂದೆ. ಅದೇ ರೀತಿ ನಾನು ಚಿಕ್ಕ ವಯಸ್ಸಿಂದ, ನಾನು ಹುಟ್ಟಿದಾಗಿಂದ ಈ ವಯಸ್ಸಾಗಿ ಈಗಿರೋವರೆಗೂ ನನಗೆ ಇಷ್ಟು ವರ್ಷಗಳ ಕಾಲ ನಮಗೆ ಈ ಪರಿಸರ ಗಿಡಗಳು ಫ್ರೀಯಾಗಿ ನನಗೆ ಗಾಳಿಯನ್ನು ಕೊಟ್ಟಿದೆ, ಆಕ್ಸಿಜನ್ನ ಕೊಟ್ಟಿದೆ. ನಾನು ಇನ್ನು ಈ ಪರಿಸರಕ್ಕೆ ನಾನು ಎಷ್ಟು ದುಡ್ಡನ್ನು ಕೊಡಬೇಕು ಅಂತ ಯೋಚನೆ ಮಾಡಿದ್ರಂತೆ. ದುಡ್ಡು ಕೊಡೋದೇನು ಬೇಡ, ಆದರೆ ಈ ಗಿಡ ಮರಗಳನ್ನು ನಾವು ಬೆಳೆಸ್ಬಿಟ್ಟು ಆಕ್ಸಿಜನನ್ನು ಆರಾಮಾಗಿ ಫ್ರೀಯಾಗಿ ಉಸಿರಾಡಿಕೊಂಡು ತಗೊಂಡು ನಮ್ಮ ಆರೋಗ್ಯನ ಚೆನ್ನಾಗಿ ನೋಡಿಕೊಂಡ್ರೆ ನಾವು ಈ ಫ್ರೀಯಾಗಿ ಸಿಗುವಂಥ ಆಕ್ಸಿಜನಿಗೆ ಹಾಸ್ಪಿಟಲಿಗೆ ಹೋಗ್ಬಿಟ್ಟು ದುಡ್ಡು ಕಟ್ಟುವಂಥದ್ದು ಇರಲ್ಲ ಅಂತ ನನಗೆ ಅರ್ಥ ಆಯಿತು. ಹೌದಲ್ವಾ ಅಂದ್ಬಿಟ್ಟು. ಅದೇ ಗಾಳಿಯನ್ನು ಕೃತಕವಾಗಿ ಕೊಡ್ತಾರೆ ಹಾಸ್ಪಿಟಲಲ್ಲಿ, ದುಡ್ಡನ್ನು ಇಸ್ಕೋತಾರೆ. ಆದರೆ ಗಿಡ ಮರಗಳು ನಮಗೆ ಫ್ರೀಯಾಗಿ ಕೊಡ್ತಿದ್ವಿ ಅಲ್ಲ ಅಂದ್ಬಿಟ್ಟು ನನಗೂ ಅದೇ ಯೋಚನೆ ಬಂತು. ಯಾರಿಗೆಲ್ಲ ಈ ಕತೆ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಆದಷ್ಟು ನಿಮ್ಮ ಮನೆಗಳ ಹತ್ರ ಜಾಗ ಇದ್ದರೆ ಇಂಥ ಗಿಡಗಳನ್ನು ಬೆಳೆಸಿ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. Thank you.